ಅಂಗಳದಾಚೆಯಲ್ಲಿ ಮಧ್ಯ ಬಿಸಿಲಿನಲ್ಲಿ ಆಟ ಆಡಬೇಡ ಮಗುವೆ, ಚಿನ್ನದಂತಹ ಮೃದುವಾದ ಮೈಯ ಸುಟ್ಟಾವು ಸೂರ್ಯಕಿರಣ. ಬೆಟ್ಟ ಗುಡ್ಡದಲ್ಲಿ ತೋಟದ ಮಧ್ಯಭಾಗದಲ್ಲಿ ಸುಳಿದಾಡಬೇಡ ಮಗುವೆ, ಕೈ ಕಾಲುಗಳಿಗೆ ಚುಚ್ಚಿಯಾವು ಕಲ್ಲು ಮುಳ್ಳುಗಳು. ಹಸಿರಾದ ಪೊದೆಯ ಮಧ್ಯದಲ್ಲಿ ಸೊಗಸಾಗಿ ಬೆಳೆದ ಮರದಡಿಯಲ್ಲಿ ಕುಣಿದಾಡಬೇಡ ಮಗುವೆ, ಚಿಟ್ಟೆಗಳು ದುಂಬಿಗಳು ಮುತ್ತಿಕ್ಯಾವು, ಜೇನು ನೊಣಗಳ ಹಿಂಡು ಬಂದಾವು. ಇಳಿಜಾರಿನಲ್ಲಿ ರಸ್ತೆಯ ಇಕ್ಕೆಲಗಳಲ್ಲಿ ಆಡಬೇಡ ಮಗುವೆ, ವಾಹನಗಳು ಬಂದಾವು, ಗಾಳಿ ಮಳೆ ಅಪ್ಪಳಿಸಿಯಾವು ರಭಸದಿಂದ. ನಾನೆಟ್ಟ ಪ್ರೀತಿಯಲ್ಲಿ ಯಶಸ್ಸಿನ ಹೂವಾಗಿ ಅರಳಿ ಕೀರ್ತಿ ಪತಾಕೆಯು ಹಾರಲಿ ಮಗುವೆ ಸಂಭ್ರಮದಿಂದ. ನಾ ಕಟ್ಟಿದ ನಾಲ್ಕು ಕಂಬದ ಮನೆಯಲ್ಲಿ ಹಂಚಿ ತಿನ್ನಿರಿ ಮಗುವೆ, ನಮ್ಮ ಸಂಸ್ಕಾರವು ಉಳಿಯಲಿ ದನಿ.
Pingara studio.